Hello friends, welcome to Anushruthi Art Zone. ಅಕ್ಕಿ ಅಂತೂ ಪ್ರತಿನಿತ್ಯ ಎಲ್ಲರೂ ಬಳಸ್ತಾ ಇರ್ತೀವಿ ಅಲ್ವಾ? ದಿನವೂ ಈ ರೀತಿ ದೊಡ್ಡ ಚೀಲದಿಂದ ತಕ್ಕೊಳ್ಳೋದಕ್ಕಿಂತ ಇದನ್ನು ಒಂದು ಚಿಕ್ಕ ಡಬ್ಬಿಯಲ್ಲಿ ತುಂಬಿಟ್ಕೊಂಡ್ಬಿಡಿ. ಪ್ರತಿನಿತ್ಯ ಬಳಸೋದಕ್ಕೆ ಅಂತ ಒಂದು ಸಣ್ಣ ಡಬ್ಬಿಯಲ್ಲಿ ಈ ರೀತಿ ತೆಗೆದಿಟ್ಕೊಂಡ ನಂತರ ದೊಡ್ಡ ಚೀಲದಲ್ಲಿ ಇನ್ನೂ ಹೆಚ್ಚಿನ ಅಕ್ಕಿ ಇರುತ್ತಲ್ವಾ, ಅದರಲ್ಲಿ ನೀವು 4ರಿಂದ 5 ಒಣ ಮೆಣಸಿನ್ಕಾಯಿ ಹಾಕಿಡಬೇಕು. ಈ ರೀತಿ ಒಣ ಮೆಣಸಿನ್ಕಾಯಿ ಹಾಕಿ ಇಡೋದ್ರಿಂದ ಅಕ್ಕಿಯಲ್ಲಿ ಹುಳ ಆಗೋದಿಲ್ಲ. ಸಾಮಾನ್ಯವಾಗಿ ಅಕ್ಕಿನ ಎಲ್ಲರೂ ಹೆಚ್ಚಿಗೆನೇ ತರ್ತೀವಿ. ಹಾಗಿದ್ದಾಗ ಈ ರೀತಿ ಒಣ ಮೆಣಸಿನ್ಕಾಯಿ ಹಾಕಿಡೋದ್ರಿಂದ ತಿಂಗಳು ಕಳೆದ್ರೂ ಕೂಡ ಅಕ್ಕಿ ಚೆನ್ನಾಗಿ ಇರುತ್ತೆ, ಯಾವುದೇ ರೀತಿ ಹುಳ ಆಗೋದಿಲ್ಲ. ನೆಕ್ಸ್ಟ್ ಇನ್ನೊಂದು ಟಿಪ್ ನೋಡೋಣ. ಲಂಚ್ ಬಾಕ್ಸ್ನಲ್ಲಿ ಅಥವಾ ಮಕ್ಕಳಿಗೆ ಸ್ನ್ಯಾಕ್ಸ್ ಬಾಕ್ಸ್ನಲ್ಲಿ ಆ್ಯಪಲ್ ಇಡೋವಾಗ ಈ ರೀತಿ ಕಟ್ ಮಾಡಿ ಪೀಸ್ ಮಾಡಿ ಇಡಬೇಕಾಗತ್ತೆ ಅಲ್ವಾ? ಆದರೆ ಆ್ಯಪಲ್ನ ಕಟ್ ಮಾಡಿ ಇಟ್ಟರೆ ಅದು ಸ್ವಲ್ಪ ಬ್ರೌನಿಷ್ ಕಲರ್ ಆಗಿಬಿಡುತ್ತೆ, ಮಕ್ಕಳು ತಿನ್ನೋದಕ್ಕೆ ಇಷ್ಟಪಡಲ್ಲ. ಹಾಗೆ ಆಗಬಾರ್ದು ಅಂದರೆ ನೀವು ಈ ಟಿಪ್ನ ಫಾಲೋ ಮಾಡಬೇಕು. ಅದೇನಪ್ಪ ಅಂದರೆ, ಕಟ್ ಮಾಡಿರುವಂತಹ ಆ್ಯಪಲ್ಗೆ ಈ ರೀತಿ ಸ್ವಲ್ಪ ನಿಂಬೆ ರಸನ ಹಚ್ಚಿ ಆ ನಂತರ ಅದನ್ನು ಬಾಕ್ಸ್ನಲ್ಲಿ ಹಾಕಿಡಬೇಕು. ಈ ರೀತಿಯಾಗಿ ಮಾಡೋದ್ರಿಂದ ಆ್ಯಪಲ್ ತುಂಬ ಹೊತ್ತಾದರೂ ಕೂಡ ಕಪ್ಪಾಗೋದಿಲ್ಲ, ಅಲ್ಲದೆ ಟೇಸ್ಟ್ನಲ್ಲೂ ಕೂಡ ಯಾವುದೇ ವ್ಯತ್ಯಾಸ ಆಗೋದಿಲ್ಲ. ನೋಡಿ, ಎಷ್ಟು ಬೇಕೋ ಅಷ್ಟು ಆ್ಯಪಲ್ ಪೀಸ್ಗಳನ್ನು ಬಾಕ್ಸ್ನಲ್ಲಿ ಹಾಕಿಟ್ಕೊಂಡು ನಂತರ ಉಳಿದಿರುತ್ತಲ್ವ, ಅದನ್ನು ಕೂಡ ಫ್ರಿಜ್ನಲ್ಲಿ ಇಡಬಹುದು. ಅದಕ್ಕೂ ನಿಂಬೆ ರಸ ಹಚ್ಚಿರೋದ್ರಿಂದ ತುಂಬ ಹೊತ್ತಾದರೂ ಕೂಡ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಟೈಮ್ ನೀವು ಲಂಚ್ ಪ್ಯಾಕ್ ಮಾಡೋವಾಗ ಈ ಟಿಪ್ಸ್ನ ಮರೀದೆ ಫಾಲೋ ಮಾಡಿ. ಮನೆಯಲ್ಲಿರೋ ಕತ್ರಿ ಶಾರ್ಪ್ನೆಸ್ ಕಡಿಮೆ ಆಗಿದೆನಾ? ಅದನ್ನು ಮತ್ತೆ ಶಾರ್ಪ್ ಮಾಡೋದಕ್ಕೆ ಒಂದು ಈಸಿ ಉಪಾಯ ತೋರಿಸ್ತೀನಿ ನೋಡಿ. ಮೊದಲಿಗೆ ಕತ್ರಿನ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಕೇವಲ ಕೆಲವು ಸೆಕೆಂಡ್ಗಳ ಕಾಲ ಬಿಸಿ ಮಾಡಿದರೆ ಸಾಕು. ನಂತರ ವೇಸ್ಟ್ ಆಗಿರುವಂತಹ ಒಂದು ಟ್ಯಾಬ್ಲೆಟ್ನ ರ್ಯಾಪರ್ ಇರುತ್ತಲ್ವ, ಅಂದರೆ ಟ್ಯಾಬ್ಲೆಟ್ ಎಲ್ಲ ಉಪಯೋಗಿಸಿದ ನಂತರ ಉಳಿದಿರುತ್ತೆ ನೋಡಿ, ಅದನ್ನು ಹೀಗೆ ಕತ್ರಿಯಿಂದ ಕಟ್ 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 ಮಾಡ್ತಾ ಹೋಗಿ. ಹೀಗೆ ಮಾಡೋದ್ರಿಂದ ಕತ್ರಿಗೆ ಶಾರ್ಪ್ನೆಸ್ ವಾಪಸ್ ಬರುತ್ತೆ. ನೋಡಿ, ವೇಸ್ಟ್ ಅಂತ ಬಿಸಾಕೋ ಟ್ಯಾಬ್ಲೆಟ್ನ ರ್ಯಾಪರಿಂದನೂ ಕೂಡ ಒಂದು ಉಪಯೋಗ ಇದೆ. ನೀವು ಇದನ್ನು ಟ್ರೈ ಮಾಡಿ ನೋಡ್ತೀರಲ್ವಾ? ನೀವು ಕಾಫಿ ಪುಡಿ ಉಪಯೋಗಿಸ್ತೀರಾ? ಅದರಲ್ಲೂ ಇನ್ಸ್ಟೆಂಟ್ ಕಾಫಿ ಪೌಡರ್ ಆದರೆ ಸ್ವಲ್ಪ ದಿನಗಳಾದ ನಂತರ ಗಟ್ಟಿ ಆಗಿಬಿಡತ್ತೆ, ಇಷ್ಟು ಫ್ರೀ ಫ್ಲೋ ಉಳಿಯೋದೇ ಇಲ್ಲ. ಡಬ್ಬಿಯಲ್ಲಿರೋ ಕಾಫಿ ಪುಡಿ ಖಾಲಿ ಆಗೋವರೆಗೂ ಗಟ್ಟಿ ಆಗದೇ ಚೆನ್ನಾಗಿರಬೇಕು ಅಂದರೆ ನೋಡಿ, ನೀವು ಒಂದು ಟಿಶ್ಯೂ ಪೇಪರ್ ತಗೊಳ್ಳಿ, ಸಣ್ಣ ಪೀಸ್ ಸಾಕು. ಅದರಲ್ಲೀಗ ಸ್ವಲ್ಪನೇ ಅಕ್ಕಿ ಹಾಕಬೇಕು, ಅರ್ಧ ಸ್ಪೂನ್ನಷ್ಟು ಸಾಕಾಗತ್ತೆ.
ಟಿಶ್ಯೂ ಪೇಪರ್ನಲ್ಲಿ ಆ ಅಕ್ಕಿನ ಹಾಕಿ ನೋಡಿ, ನೀಟಾಗಿ ಪ್ಯಾಕ್ ಮಾಡಿ. ಆ ಅಕ್ಕಿ ಚೆಲ್ಲಬಾರ್ದು ಆ ರೀತಿಯಾಗಿ. ಬೇಕಾದರೆ ಒಂದು ಚಿಕ್ಕ ರಬ್ಬರ್ ಬ್ಯಾಂಡ್ ಹಾಕಿಬಿಡಿ, ಯಾವುದೇ ಕಾರಣಕ್ಕೂ ಚೆಲ್ಲೋದಿಲ್ಲ ಆಗ. ಇಲ್ಲ ಅಂದರೆ ಕಾಫಿ ಮಾಡೋವಾಗ ಮತ್ತೆ ಅಕ್ಕಿನೂ ಬಂದುಬಿಡುತ್ತೆ. ಈ ಪ್ಯಾಕೆಟ್ನ ಈಗ ಕಾಫಿ ಪುಡಿ ಡಬ್ಬಿ ಒಳಗೆ ಹಾಕಿ ಮುಚ್ಚಿಟ್ಬಿಡಿ. ಇದರಿಂದ ಕಾಫಿ ಪುಡಿ ಯಾವುದೇ ಕಾರಣಕ್ಕೂ ಗಟ್ಟಿಯಾಗೋದಿಲ್ಲ. ನೆಕ್ಸ್ಟ್ ಇನ್ನೊಂದು ಟಿಪ್ಸ್ ನೋಡೋಣ. ಬಿಸ್ಕೆಟ್ ತಂದಾಗ ಅದನ್ನು ಓಪನ್ ಮಾಡಿದ ತಕ್ಷಣ ಬಿಸ್ಕೆಟ್ ಎಷ್ಟು ಗರಿ ಗರಿ ಇರುತ್ತೆ ಅಲ್ವಾ? ಅದರಲ್ಲಿ ಸ್ವಲ್ಪ ಉಪಯೋಗಿಸಿದ ನಂತರ ಉಳಿದಿದ್ದನ್ನು ಹೀಗೇನೆ ಪ್ಯಾಕೆಟ್ನಲ್ಲಿ ಬಿಟ್ಟುಬಿಟ್ರೆ ಮೆತ್ತಗಾಗಿ ಬಿಡ್ತವೆ. ಹಾಗಾಗಬಾರ್ದು ಅಂದರೆ ನೀವು ಈ ಟಿಪ್ಸ್ನ ಫಾಲೋ ಮಾಡಬೇಕು. ಪ್ಯಾಕೆಟ್ ಓಪನ್ ಮಾಡಿದ ನಂತರ ಬಿಸ್ಕೆಟ್ನ ಒಂದು ಬಾಕ್ಸ್ಗೆ ಹಾಕಿಬಿಡಿ. ನಂತರ ಈಗ ಇದರಲ್ಲಿ ಒಂದು ಸ್ವಲ್ಪ ಅಕ್ಕಿನ ಹಾಕಬೇಕು. ಆಮೇಲೆ ಇದನ್ನು ಮುಚ್ಚಿ ಇಟ್ಟುಬಿಡಿ. ಹೀಗೆ ಇಡೋದ್ರಿಂದ ಬಿಸ್ಕೆಟ್ ತುಂಬ ದಿನಗಳವರೆಗೆ ಕ್ರಿಸ್ಪಿ ಆಗಿರುತ್ತೆ. ನೆಕ್ಸ್ಟ್ ಐಡಿಯಾ ನೋಡಿ, ಎಲ್ಲರಿಗೂ ತುಂಬಾ ಬೇಕಾಗುತ್ತೆ. ನಿಮಗೂ ಒಂದಲ್ಲ ಒಂದಿನ ಈ ರೀತಿ ಪರಿಸ್ಥಿತಿ ಬಂದೇ ಇರುತ್ತೆ ಅಲ್ವಾ? ಹಾಲು ಅಥವಾ ಟೀನ ಗ್ಯಾಸ್ ಮೇಲೆ ಇಟ್ಟು ಮರ್ತು ಬಿಟ್ಟಿರ್ತೀವಿ, ಆಗ ಪಾತ್ರೆಯ ಗತಿ ಹೀಗಾಗೋಗಿರುತ್ತೆ. ಇದನ್ನು ಹೇಗಪ್ಪ ಕ್ಲೀನ್ ಮಾಡೋದು ಅನ್ಕೋತೀರಿ ಅಲ್ವಾ? ಅದಕ್ಕೆ ನಾನಿವತ್ತು ನಿಮಗೊಂದು ಸೂಪರ್ ಐಡಿಯಾ ತೋರಿಸ್ತೀನಿ ನೋಡಿ. ಹೊತ್ತಿ ತಳ ಹಿಡಿದಿರೋ ಪಾತ್ರೆಗೆ ಒಂದು ಸ್ಪೂನ್ ಅಡುಗೆ ಸೋಡಾನ ಹಾಕಿ. ಅಡುಗೆ ಸೋಡಾ ಅಡುಗೆಗೆ ಎಷ್ಟು ಉಪಯೋಗನೋ ಕ್ಲೀನಿಂಗಿಗೂ ಕೂಡ ಅಷ್ಟೇ ಉಪಯೋಗ ಆಗುತ್ತೆ. ಈಗಿದಕ್ಕೆ ನೀರನ್ನ ಹಾಕಿ, ಜೊತೆಯಲ್ಲಿ ಒಂದು ಪೀಸ್ ನಿಂಬೆಹಣ್ಣಿನ ಸಿಪ್ಪೆನ ಹಾಕಿ. ನಿಂಬೆಹಣ್ಣು ಉಪಯೋಗಿಸಿದ ನಂತರ ಅದರ ಸಿಪ್ಪೆನ ಬಿಸಾಕಬೇಡಿ, ಅದನ್ನು ಈ ರೀತಿಯಾಗಿ ಕ್ಲೀನಿಂಗ್ ಮಾಡೋದಕ್ಕೆ ಉಪಯೋಗಿಸ್ಕೋಬಹುದು. ಈಗಿದಕ್ಕೆ ಇನ್ನಷ್ಟು ನೀರನ್ನ ಹಾಕಿ, ಪಾತ್ರೆ ಎಲ್ಲಿವರೆಗೂ ಕಟರಾಗಿರುತ್ತೋ ಅಲ್ಲಿವರೆಗೂ ನೀರನ್ನ ತುಂಬಿಸಿ ಕುದಿಯೋದಕ್ಕೆ ಇಟ್ಬಿಡಿ. ನೋಡಿ, ಈಗಿದು ಕುದೀತಾ ಇದೆ. ಆಲ್ರೆಡಿ ತಳ ಹತ್ತಿರೋದೆಲ್ಲ ಸ್ವಲ್ಪ ಮೇಲೆ ಬಂದಿದೆ. ಈಗೊಂದು ಸ್ಪೂನ್ ತಗೊಂಡು ನೀವು ಇದನ್ನು ಪೂರ್ತಿಯಾಗಿ ತಳದವರೆಗೂ ಈ ರೀತಿ ಕೈ ಆಡಿಸ್ಕೊಳ್ಳಿ. ಸೊ ಬಿಸಿ ನೀರಾಗಿರೋದ್ರಿಂದ ಅದು ಬೇಗನೆ ಬಿಟ್ಕೊಳ್ಳುತ್ತೆ. ಹೀಗೇನೆ ಒಂದೆರಡು ನಿಮಿಷ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳಿ. ಈ ಹಂತದಲ್ಲಿ ಇದಕ್ಕೆ ಸ್ವಲ್ಪ ಪಾತ್ರೆ ತೊಳೆಯೋ ಲಿಕ್ವಿಡ್ನ ಸೇರಿಸ್ಕೋಬೇಕು. ಇದಿರಲಿಲ್ಲ ಅಂದರೆ ಸೋಪಿನ ಪುಡಿ ಕೂಡ ಹಾಕಬಹುದು. ಈಗಂತೂ ವಿಮ್ ಲಿಕ್ವಿಡ್ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ ಅಲ್ವಾ, ಅದನ್ನೇ ಹಾಕಿದರೆ ಸಾಕು. ನೋಡಿ, ಸೋಪ್ ಜೊತೆಗೂ ಇದು ಸ್ವಲ್ಪ ಕುದೀತಾ ಇದೆ. ಈಗ ಗ್ಯಾಸ್ನ ಆಫ್ ಮಾಡಿಕೊಂಡು ಈ ನೀರನ್ನ ಚೆಲ್ಕೊಂಡ್ಬಿಡಿ. ನೀರನ್ನ ಚೆಲ್ಲೋದಕ್ಕೆ ಮುಂಚೆ ಸ್ಪೂನ್ನಿಂದ ಒಂದು ಸಲ ಸೈಡ್ನಲ್ಲೆಲ್ಲ ಈ ತರಹ ಬಿಡಿಸ್ಕೊಂಡ್ಬಿಡಿ. ಬಿಸಿ ನೀರಾಗಿರೋದ್ರಿಂದ ಎಲ್ಲ ಬೇಗನೆ ಬಿಟ್ಕೊಳ್ಳುತ್ತೆ.
ಈಗ ಇದನ್ನು ಡೈರೆಕ್ಟಾಗಿ ಸಿಂಕ್ನಲ್ಲಿ ಚೆಲ್ಲಿ ಬಿಡಬೇಡಿ. ಇದರಲ್ಲಿ ಉಳಿದಿರೋ ಗಟ್ಟಿ ಅಂಶ ಸಿಂಕ್ನ ಬ್ಲಾಕ್ ಮಾಡೋ ಚಾನ್ಸಸ್ ಇರುತ್ತೆ ನೋಡಿ. ಹಾಗಾಗಿ ಟೀ ಸೋಸುವಂಥ ಸ್ಟ್ರೈನರ್ನಲ್ಲೇ ಇದನ್ನು ಸುರಿತಾ ಇದ್ದೀನಿ. ಬ್ಲಾಕ್ ಆಗಿರುವಂತಹ ಸಿಂಕ್ನ ಹೇಗೆ ಕ್ಲೀನ್ ಮಾಡ್ಕೋಬಹುದು ಅಂತಾನೂ ಒಂದು ವಿಡಿಯೋ ನಮ್ಮ ಚಾನಲ್ನಲ್ಲಿ ನಿಮಗೆ ಸಿಗುತ್ತೆ. ನೀವು ನೋಡಿರಲಿಲ್ಲ ಅಂದರೆ ಒಂದು ಸಲ ಚೆಕ್ ಮಾಡಿ ನೋಡಿ. ನೋಡಿ, ಹೀಗೆ ಸ್ಟ್ರೈನರ್ನಲ್ಲಿ ಸೋಸ್ಕೊಂಡು ಇದನ್ನು ಡಸ್ಟ್ಬಿನ್ನಲ್ಲಿ ಹಾಕಿಬಿಡಿ. ನೋಡಿ, ಈಗ ಆಲ್ಮೋಸ್ಟ್ ತಳ ಹತ್ತಿದ್ದು ಎಲ್ಲ ಬಿಟ್ಕೊಂಡಿದೆ. ಈಗ ಇದನ್ನು ನಾರ್ಮಲ್ ನೀವು ಪಾತ್ರೆ ತೊಳೆಯುವಂತಹ ಸೋಪ್ ಅಥವಾ ಲಿಕ್ವಿಡ್ನ ಉಪಯೋಗಿಸಿ ಸ್ಕ್ರಬ್ಬರ್ನಿಂದ ತೊಳೆದ್ಬಿಟ್ರೆ ಮುಗಿದು ಹೋಯಿತು, ಪೂರ್ತಿಯಾಗಿ ಕ್ಲೀನ್ ಆಗೋಗುತ್ತೆ. ಮೊದಲಿಗೆ ಈ ಪಾತ್ರೆನ ನೋಡಿದ ತಕ್ಷಣ ಅಬ್ಬಾ, ಇದನ್ನು ಮೊದಲಿನ ಥರ ಮಾಡೋದಕ್ಕೆ ಸಾಧ್ಯನಾ ಅಂತ ಅನಿಸಿರುತ್ತೆ ಅಲ್ವಾ? ಅದೇ ನೀವು ಈ ಟಿಪ್ಸ್ನ ಫಾಲೋ ಮಾಡಿ ಕ್ಲೀನ್ ಮಾಡಿದರೆ ಪಾತ್ರೆ ಮೊದಲಿನ ಥರ ಮಾತ್ರ ಅಲ್ಲ, ಪೂರ್ತಿ ಹೊಸತರಂತೆ ಆಗುತ್ತೆ. ನೆಕ್ಸ್ಟ್ ನಿಮ್ಮನೆಯಲ್ಲಿ ಯಾವತ್ತಾದರೂ ಹೀಗಾದರೆ ಖಂಡಿತ ಈ ಟಿಪ್ಸ್ನ ಫಾಲೋ ಮಾಡಿ ನೋಡಿ. ಇದೇ ಪಾತ್ರೆಯಲ್ಲಿ ಏನಾದರೂ ಹೊತ್ತಿ ತಳ ಹಿಡಿದು ಸೀದು ಹೋಗಿತ್ತು ಅಂತ ಗೊತ್ತಾಗುತ್ತಾ? ಯಾರಿಗೂ ಕಂಡುಹಿಡಿಯೋದಕ್ಕೆ ಆಗೋದಿಲ್ಲ, ಅಷ್ಟು ಕ್ಲೀನ್ ಆಗೋಯ್ತು ಅಲ್ವಾ? ಎಲ್ಲ ಗೃಹಿಣಿಯರಿಗಂತೂ ಈ ವಿಡಿಯೋ ಖಂಡಿತ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಹಾಗಿದ್ರೆ ಮರೀದೇ ಲೈಕ್ ಮಾಡಿ, ಎಲ್ಲರ ಜೊತೆಗೆ ಶೇರ್ ಮಾಡಿ. ಜೊತೆಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿರಿ. ಯಾಕೆಂದರೆ ನಿಮಗೆ ಪ್ರತಿದಿನವೂ ತುಂಬ ಉಪಯೋಗವಾಗುವಂತಹ ವಿಡಿಯೋಗಳು ಸಿಗುತ್ತೆ. ಸರಿ, ಹಾಗಿದ್ರೆ ಮತ್ತೆ ಸಿಗೋಣ ಇನ್ನೊಂದು ಯೂಸ್ಫುಲ್ ವಿಡಿಯೋ ಜೊತೆ. ಧನ್ಯವಾದಗಳು.